ನಮಸ್ಕಾರ ಸ್ನೇಹಿತರೆ, ಎಲ್ಲ ಏಜೆಂಟ್ ಬಂಧುಗಳಿಗೆ ಹಾಗೂ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಗ್ರಾಹಕ ಬಂಧುಗಳಿಗೆ ಬಂಧುಗಳಿಗೆ ನಾನು ನಮಸ್ಕಾರವನ್ನು ತಿಳಿಸ್ತೀನಿ. ಇವತ್ತಿನ ದಿವಸ ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಒಂದು ನನ್ನ ಲೆಟರ್ ಪ್ಯಾಡಲ್ಲಿ ಒಂದು ಸಬ್ಜೆಕ್ಟ್ ಬಿಟ್ಟಿದ್ದೀನಿ, ಪ್ರಧಾನಮಂತ್ರಿಗಳಿಗೆ ಲೆಟರ್ ಬಿಟ್ಟಿದ್ದೀನಿ. ಪ್ರಧಾನಮಂತ್ರಿಗೆ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು, ಎಲ್ಲ ಟಿ ಪಿ ಜೆ ಪಿ ಸಂಘಟನೆಯ ಪದಾಧಿಕಾರಿಗಳು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಲೆಟರ್ ಕಳಿಸ್ಬೇಕಾಗಿದೆ. ಅದು ವಿಷಯ ಇದೆ. ಮದನ್ ಲಾಲ್ ಆಜಾದ್ ಅವರು ಕಳಿಸಿದ್ದು ನಾನು ಕ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಕಳಿಸಿದ್ದೀನಿ ಕನ್ನಡದಲ್ಲಿ. ಏನಪ್ಪ ಅಂತಂದರೆ, ನಿಮಗೆ ನಿಮ್ಮ ಜಿಲ್ಲೆಯಲ್ಲಿ ಯಾವಾಗ ಡೇಟ್ ನಿಮ್ಗೆ ಕನ್ಫರ್ಮ್ ಆಗುತ್ತೋ, ಇಲ್ಲ ದೇಶ ತುಂಬ ಇಪ್ಪತ್ತೆರಡನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದಾರೆ ಜೈಲು ಭರೋ ಆಂದೋಲನ. ಜೈಲು ಭರೋ ಆಂದೋಲನ ನಾವು ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡಬೇಕಾಗಿದೆ. ಯಾವ್ಯಾವ ಜಿಲ್ಲೆಯಲ್ಲಿ ನೀವು ಸಕ್ರಿಯವಾಗಿ ಏನು ಸತ್ಯಾಗ್ರಹ ಕೂತಿದ್ದೀರೋ ಅವರೆಲ್ಲರೂ ಜೈಲು ಭರೋ ಆಂದೋಲನ ಆಂದೋಲನ ಮಾಡೋದಕ್ಕೆ ರೆಡಿಯಾಗ್ರಿ. ಮುಂದಿನ ಕಾರ್ಯಕ್ರಮ ಕೈಗೊಳ್ಳಿ ಮತ್ತು ನಿಮ್ಮ ಜಿಲ್ಲಾಧಿಕಾರಿ ಮಾಧ್ಯಮದಿಂದ ಪ್ರಧಾನಮಂತ್ರಿಗೆ ಕಳಿಸ್ರಿ, ಮುಖ್ಯಮಂತ್ರಿಗಳಿಗೆ ಕಳಿಸ್ರಿ. ಜೈಲು ಭರೋ ಆಂದೋಲನ ನಾವು ಮಾಡ್ತಿದ್ದೇವಂತ ಒಂದು ಎರಡು ದಿವಸ ಮುಂಚಿತವಾಗಿ ಕಳಿಸಿ, ಅವತ್ತಿನ ದಿವಸ ನೀವು ಜೈಲು ಭರೋ ಆಂದೋಲನ ಇಟ್ಕೊಳ್ಳಿ. ಯಾಕಂತಂದರೆ ಈಗ ನಮಗೆ ಇನ್ನೂ ನ್ಯಾಯ ಸಿಗ್ತಾಯಿಲ್ಲ. ಇವತ್ತು ಇಪ್ಪತ್ತ್ಮೂರು ದಿವಸ ಆಯಿತು. ನಮಗೆ ಧರಣಿ ಸತ್ಯಾಗ್ರಹ ಮಾಡಿದ್ರು ಕೂಡ ನ್ಯಾಯ ಸಿಗ್ತಿಲ್ಲ ಅಂದರೆ ನಾವು ಜೈಲು ಬರೋಣ ಜೈಲು ಭರೋ ಆಂದೋಲನ ಮಾಡಲೇಬೇಕು. ಜೈಲು ಭರೋ ಆಂದೋಲನ ಅಂತಂದರೆ ನಾವಾಗೇ ನಮಗೆ ಜೈಲಿಗೆ ಹಾಕ್ರಿ ಅಂತೇಳಿ ಹೋಗಿ ನಿಂದಿರ್ಬೇಕಾಗ್ತದೆ. ನಿಮ್ಮನ್ನು ಯಾರೂ ಜೈಲಿಗೆ ಹಾಕಲ್ಲ. ಇಷ್ಟೆಲ್ಲ ಜನರನ್ನು ಒಯ್ದು ಜೈಲಿಗೆ ಹಾಕಿ ಸಾಕೋಕ್ಕೆ ಸರ್ಕಾರಕ್ಕಾಗಲ್ಲ, ಜೈಲು ತುಂಬ್ಸೋಕ್ಕೂ ಆಗಲ್ಲ. ನೀವು ಧೈರ್ಯದಿಂದ ಸಾವಿರಾರು ಸಂಖ್ಯೆಯಲ್ಲಿ ಹೋದರೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಒಂದು ಭರವಸೆಯಿಂದ ನಾವು ಇದನ್ನು ಜೈಲು ಭರೋ ಆಂದೋಲನ ಮದ ಮದನ್ ನಮ್ಮ ರಾಷ್ಟ್ರೀಯ ನಾಯಕ ನಾಯಕರಾದಂಥ ಮದನ್ ಲಾಲ್ ಆಜಾದ್ ಅವರು ಹಾಕಿದ್ದಾರೆ. ಈಗಾಗಲೇ ಆ ಪತ್ರಗಳನ್ನ ನಿಮಗೆ ಗ್ರೂಪಲ್ಲಿ ಎಲ್ಲ ಹಾಕಿದ್ದೀನಿ. ದಯವಿಟ್ಟು ಎಲ್ಲ ಪತ್ರಗಳನ್ನು ಓದ್ರಿ. ನಿಮ್ಮ ಜಿಲ್ಲಾಧಿಕಾರಿ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಳಿಸ್ರಿ. ಹಾಗೂ ನೀವು ಡೈರೆಕ್ಟಾಗಿಯೂ ಕಳಿಸ್ರಿ, ಡೈರೆಕ್ಟಾಗಿಯೂ ಪೋಸ್ಟ್ ಮಾಡಿರಿ. ಪ್ರಧಾನಮಂತ್ರಿಗಳಿಗೆ ಈ ಥರ ಬಿಸಿ ಮುಟ್ಟಬೇಕಲ್ಲ, ಜೈಲು ಭರೋ ಆಂದೋಲನ ಆಗ್ತಾಯಿದೆ. ಈ ಅದರಲ್ಲಿ ಬರೆದಿರೋಂಥ ವಿಚಾರ ಹೆಂಗಂತಂದರೆ, ನಮ್ಮ ಜನರು ಹಣ ಕೊಡಬೇಕು ಇಲ್ಲ ಅಂತಂದ್ರೆ ನೀವು ಕುರ್ಚಿಯಿಂದ ಇಳಿಬೇಕು, ನೀವು ರಾಜೀನಾಮೆ ಮಾಡಿರಿ, ಮುಂದೆ ಹೊಸ ಸರ್ಕಾರ ಬಂದು ನಮ್ಮ ದುಡ್ಡು ಕೊಡುತ್ತೆ ಅಂತ ಅನ್ನೋ ರೀತಿ ಬರೆದಿದ್ದಿದೆ. ಸೊ ಅದನ್ನು ಓದಿಕೊಂಡು ಪ್ರಧಾನಮಂತ್ರಿ ಗಾಬರಿ ಆಗಬೇಕು ಅಥವಾ ದುಡ್ಡು ಕೊಡಬೇಕು, ಎರಡರಲ್ಲಿ ಒಂದಾಗುತ್ತೆ. ಆದಷ್ಟು ಬೇಗ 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 ಎಲ್ಲ ದಾಖಲೆ ಎಲ್ಲರೂ ಈ ಲೆಟ್ರನ್ನ ಹಾಕಿ ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ಮತ್ತು ಜೈಲು ಭರೋ ಆಂದೋಲನ ಮಾಡ್ಬೇಕಂದ್ರೆ ನಿಮ್ಮಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬೇಕು ಜನ. ಆ ಥರ ಜನ ನೀವು ತೋರಿಸ್ಬೇಕು. ಎಷ್ಟು ಜನ ಅಂತ ಜೇಲ್ ಜೈಲು ತುಂಬ್ತಾರೆ ಅವರು, ಸರ್ಕಾರ ಎಷ್ಟು ಜೈಲು ತುಂಬ್ತದೆ ಅದನ್ನು ನೋಡೋಣ. ಸೊ ಸಾವಿರಾರು ಸಂಖ್ಯೆಯಲ್ಲಿ ನೀವು ಒಕ್ಕಟ್ಟಾಗಿ ಜೈಲು ಭರೋ ಆಂದೋಲನಕ್ಕೆ ಸಹಕಾರ ಕೊಡ್ತೀರಂತ ನಂಬಿದ್ದೀನಿ. ಈಗಾಗಲೇ ಬಿಜಾಪುರದಲ್ಲಿ ರೈತ ಸಂಘಟನೆಯವರು ಮತ್ತು ಡಿ ಎಸ್ ಎಸ್ ಸಂಘಟನೆಯವರು, ಶಿವಸೇನೆ ಸಂಘಟನೆಯವರು ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲೂ ರೈತ ಸಂಘಟನೆಯವರು, ಉತ್ತರ ಕ ಉತ್ತರ ಕರ್ನಾಟಕ ಸಮಿತಿ ಸಂಘಟನೆಯವರು ಬೆಂಬಲ ಕೊಟ್ಟಿದ್ದಾರೆ. ಗದಗದಲ್ಲಿ ಕೂಡ ರೈತ ಸಂಘಟನೆಯವರು ಬೆಂಬಲ ಕೊಟ್ಟಿದ್ದಾರೆ. ಸೊ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಬೇರೆ ಬೇರೆ ಸಂಘಟನೆಯವರು ಬೆಂಬಲ ಕೊಡ್ತಾ ಇದ್ದಾರೆ. ನಮ್ಮ ಸಂಖ್ಯೆ ಇನ್ನೂ ಹೆಚ್ಚಾಗ್ತದೆ ಹೊರತಾಗಿ ಕಡಿಮೆ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಜಿಲ್ಲಾಧಿಕಾರಿಗಳು ಏನೇನೋ ಒಂದು ಗೇಮ್ಗಳು ಆಡ್ತಿದ್ದಾರೆ. ಅಂದರೆ ನಮ್ಮ ಮೇಲೆ ಆರೋಪ ಹೊರಿಸಿ ವಿಚಾರಣೆ ಮಾಡೋದು ಹಂಗೆ ಹಿಂಗೆ ಅಂತ, ಅಥವಾ ಟೆಂಟ್ಗಳನ್ನ ಕಿತ್ತೋದು, ಸತ್ಯಾಗ್ರಹ ಮಾಡಬೇಡ್ರಿ ಅಂತ ಇದೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೂ ಹೆದರಬೇಡ್ರಿ, ಹೆದರುವಂಥ ಕಾರಣನೇ ಇಲ್ಲ. ಆದಷ್ಟು ಬೇಗ ಪತ್ರಗಳನ್ನ ಕಳಿಸ್ರಿ. ಮೂವತ್ತನೇ ತಾರೀಕಿನ ಒಳಗಡೆ ಈ ಜೇಲ ಜೈಲು ಭರೋ ಆಂದೋಲನ ಜಾಸ್ತಿ ಆಗಬೇಕು. ಯಾಕಂತಂದರೆ ಅಕ್ಟೋಬರು ಎರಡನೇ ತಾರೀಕಿನ ದಿವಸ ಏನಾದರೂ ವಿಶೇಷ ಸೂಚನೆ ಬಿಡ್ತಿರ್ತಾರಲ್ಲ ಪ್ರಧಾನಮಂತ್ರಿಗಳು, ಹೇಳೋಕ್ಕಾಗಲ್ಲ, ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಜೈಲು ಭರೋ ಆಂದೋಲನ ಪೂರ್ತಿ ಮಾಡಿರಿ. ಎಲ್ಲರೂ ಒಕ್ಕಟ್ಟಾಗಿ ಹೋರಾಟ ಮಾಡೋಣ. ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ನಾಲ್ಕು ಐದು ಸಾವಿರ ಜನ ಸೇರಿ ನೀವು ಜೈಲು ಭರೋ ಆಂದೋಲನ ಮಾಡಿದರೆ, ಒಂದೇ ದಿವಸ ಮಾಡಿದರೂ ಸರಿ, ಬಟ್ ಅದು ಒಂದು ನೆನಪು ಉಳಿಯೋಂಗಿರ್ಬೇಕು, ಆ ಥರ ಮಾಡಬೇಕು. ತಾವೆಲ್ಲರೂ ಮಾಡ್ತೀರಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾವುದೋ ನೆಗೆಟಿವ್ ವಿಚಾರನ ತಲೆಯಲ್ಲಿ ಹಾಕೊಳ್ಳಿ ಹಾಕೊಳ್ದೆ ಈ ಜೈಲು ಭರೋ ಆಂದೋಲನಕ್ಕೆ ಸಹಕಾರ ಮಾಡಿರಿ, ಸತ್ಯಾಗ್ರಹ ಸಹಕಾರ ಮಾಡಿರಿ. ಎಲ್ಲರೂ ಕೂಡ ಒಕ್ಕಟ್ಟಾಗಿ ದುಡ್ಡು ಹಿಂತಿರುಗಿ ತಕ್ಕೊಳ್ಳೋಣ. ಪ್ರತಿಯೊಬ್ಬ ಏಜೆಂಟ್ರನ್ನು ಮನೆಯಲ್ಲಿ ಕೂಡದೆ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಈ ಪ್ರತಿಯೊಂದು ಏಜೆಂಟು ಮತ್ತು ಗ್ರಾಹಕರು ಕೂಡ ಇದರಲ್ಲಿ ಭಾಗಿಯಾಗಬೇಕು, ಸಹಕಾರಿಯಾಗಬೇಕು. ಈ ಸತ್ಯಾಗ್ರಹ ಮತ್ತು ಜೈಲು ಭರೋ ಆಂದೋಲನದಲ್ಲಿ ಸರಿಯಾಗಿ ನಡೆಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರಲ್ಲಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಯವರಿಗೂ ನಾನು ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನನ್ನ ಹೆಸರು ಅಪ್ಪ ಸಾಹೇಬ್ ಬುಗಡೆ, ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ನಮಸ್ಕಾರ.